ನಾವು ಏನು ಹೇಳಬೇಕು ಏನು ಹಾಡಬೇಕು ಅದನ್ನೇ ಹಾಡಬೇಕು ನಾವು.
ಹೌದು.
ನಮ್ಮ ಸರಿಜೋಡಿ ಮೇಡಮ್ ಅವರು ಹೇಳಿದ್ರ ಅವರು,
ಹಲೋ.
ಏನ್ ಹೇಳ್ಯಾರಿ?
ನಾ ಅನ್ಬೇಡ ಪಿಚ್ಚಗಣ್ಣ ಪೀರ.
ಹೌದು.
ಆ, ಇರ್ಲಿ ಮೇಡಮ್ ಅವರ, ನಿಮಗೊಂದು ವಿನಂತಿ ಅದ, ದಯವಿಟ್ಟು ಈ ನುಡಿ ಹಾಡಿರಿ, ಇನ್ನೊಮ್ಮೆ ಹಾಡಕ್ ಹೋಗಬೇಡ್ರಿ.
ಇಲ್ರಿ. ಏನ್ ವಿನಂತಿ? ಹೌದು.
ಆ ಪಿಚ್ಚಗಣ್ಣ ಪೀರ ಅಂದ ಬಳಕ ಮತ್ತು ಪಿಚ್ಚಗಣ್ಣಿನ ಪೀರಿ ಒಬ್ಬಿಗೆ ಇರ್ಬೇಕೇ ಅಲ್ಲ ಮತ್ತ.
ಹಾ. ಹೌದಾ?
ಆ
ಹಾ, ಬೇಕಲ್ಲ.
ಮೇಡಮ್ ಅವ್ರ, ನೀವು ವಿಚಾರ ಮಾಡ್ಬೇಕು ನೀವು.
ಹೌದು.
ಗುರುವಿನ ಚರಣ ದೂರ ಆಗತದ ಜನನ ಮರಣ ಅಷ್ಟಮದ ಸುಟ್ಟು
ಏನ್ ಮಾಡ್ಬೇಕ್ರಿಪ್ಪ?
ನಷ್ಟ ಮಾಡಿದರ ಗುರು ಆಗ್ತಾನೋ ವಾರೋ ಕರುಣ. ಭಕ್ತಿದಿಂದ ಹಿಡಿ ಗುರುವಿನ ಚರಣ ದೂರ ಆಗತದ ನಿರ್ಣಯ ಮರಣ. ಅಷ್ಟಮದ ಸುಟ್ಟು ನಷ್ಟ ಮಾಡಿದ್ರ ಗುರು ಆಗ್ತನೋವರು ಕರುಣ. ಭಕ್ತಿಲ ಹಿಡಿಬೇಕು ಗುರುವಿನ ಚರಣ ದೂರ ಆಗತದ ನಿಮ್ಮಯ ಮರಣ.
ಹಲೋ.
ಅಷ್ಟಮದ ಸುಟ್ಟು ನಷ್ಟ ಮಾಡಿದರ ಗುರು ಆಗ್ತಾನೋ ವಾರೋ ಕರುಣ.
ಯಾ ಭಕ್ತಿದಿಂದ ಹಿಡಿ ಗುರುವಿನ ಚರಣ ದೂರಾಗತದು ನಿರ್ಣಯ ಮರಣ ಅಷ್ಟಮದ ಸುಟ್ಟು ನಾಷ್ಟ ಮಾಡಿದ್ರ ಗುರು ಆಗುತ್ತನುವರು ಕರುಣ.
ದಿನ ಒಬ್ಬ ಮನುಷ್ಯರದು ಮುರಿತಿದ ಗೋಣ ವಾಲ್ಮೀಕಿ ಋಷಿಗಳದು
ಗಳದು ನಾಡಿತ ಹೈರಾಣ.
ಅರವಿನ ಗುರುವಿನ ಸೇವೆ ಮಾಡಿ ಮುಂದ ಬರದಿಟ್ಟು ರಾಮಾಯಣ.
ಯಾ ಭಕ್ತಿದಿಂದ ಹಿಡಿ ಗುರುವಿನ ಚರಣ
ಆಗತದನೆ
ನಿರ್ಣಯ ಮರಣ ಅಷ್ಟಮದ ಸುಟ್ಟು ನಾಷ್ಟ ಮಾಡಿದ್ರ ಗುರು ಆಗ್ತಾನ ವರ ಕರುಣ.
ಏ ಕಲ್ಯಾಣ ಪಟ್ಟಣದಾಗ ಕುಲಕ್ಕೊಬ್ಬ ಶರಣ.
ನಿರ್ಣಯ ಮರಣ ಅಷ್ಟಮದ ಸುಟ್ಟು ನಾಷ್ಟ ಮಾಡಿದ್ರ ಗುರು ಆಗ್ತಾನುವರು ಕರುಣ.
ಕನಕದಾಸ ಭಕ್ತಿ ಒಳಗ ಪ್ರವೀಣ ಮರಿಯನಾಮದ ಮ್ಯಾಲ ಇಟ್ಟಿದ್ದ ಪ್ರಾಣ.
ಪ್ರವೀಣ ಹಲೋ ಹಲೋ
ಕನಕನ ಭಕ್ತಿ ನೋಡಿ ಓಡಿ ಬಂದು ಕೈ ಹಿಡಿದ ಉಡುಪಿಯ ಶ್ರೀ ಕೃಷ್ಣ.
ಯಾ ಭಕ್ತಿದಿಂದ ಹಿಡಿ ಗುರುವಿನ ಚರಣ ದೂರಾಗ ತದು ನಿರ್ಣಯ ಮರಣ ಅಷ್ಟಮದ ಸುಟ್ಟು ನಷ್ಟ ಮಾಡಿದ್ರ ಗುರು ಆಗ್ತಾನುವರು ಕರುಣ.
ಏ ಸಿದ್ದರಾಮನ ಭಕ್ತಿ ನೋಡಿದ ಕ್ಷಣ ನವಣಿ ಹೊಲದಾಗ ಗುರು
ಕ್ಷಣ ಕೊಟ್ಟ ದರ್ಶನ
ಕಬರಿ ಕೊಳದ ಮ್ಯಾಲೆ ಕರ ಹಿಡಿದು ಎತ್ತುಕೊಂಡ ಶ್ರೀ ಮಲ್ಲಿಕಾರ್ಜುನ.
ಯಾ ಭಕ್ತಿದಿಂದ ಹಿಡಿ ಗುರುವಿನ ಚರಣ ದೂರಾಗ ತದು ನಿರ್ಣಯ ಮರಣ ಅಷ್ಟಮದ ಸುಟ್ಟು ನಷ್ಟ ಮಾಡಿದ್ರ ಗುರು ಆಗ್ತಾನುವರು ಕರುಣ.
ಏ ಸಿದ್ದರಾಮನ ಭಕ್ತಿ ನೋಡಿದ ನವಣಿ ಹೊಲದಾಗ ಗೋರು
ಕ್ಷಣ ಗುರು ಕೊಟ್ಟ ದರ್ಶನ
ಕಮರಿ ಕೊಳದ ಮ್ಯಾಲೆ ಕರ ಹಿಡಿದು ಎತ್ತಗೊಂಡ ಶ್ರೀ ಮಲ್ಲಿಕಾರ್ಜುನ.
ಶ್ರೀ ಮಲ್ಲಿಕಾರ್ಜುನ. ಏ ಭಕ್ತಿಯಿಂದ ಹಿಡಿ ಗುರುವಿನ ಚರಣ ದೂರಾಗ ತದು ನಿನ್ನಯ ಮರಣ. ಅಷ್ಟಮದ ಸುಟ್ಟು ನಷ್ಟ ಮಾಡಿದ್ರ ಗುರು ಆಗ್ತನವರು ಕರುಣ.
ಏ ಬೇಡರ ಕಣ್ಣಪ್ಪನ ಕೈಯೋಳು ಬಾಣ ಶಿವಲಿಂಗದ ಗೀತೆ
ಬಾಣ ಹಚ್ಚಾನ ಕಳ್ಳ
ನೋಡ ಭಕ್ತಿ ನೋಡಿ ಕಾಡಿನೊಳಗ ಉದಯ ಆಗ್ಯದ ಮುಕ್ಕಳ್ಳ.
ಆಗ ಮುಕ್ಕಳ್ಳ. ಏ ಭಕ್ತಿಯಿಂದ ಹಿಡಿ ಗುರುವಿನ ಚರಣ ದೂರಾಗ ತದು ನಿನ್ನಯ ಮರಣ. ಅಷ್ಟಮದ ಸುಟ್ಟು ನಷ್ಟ ಮಾಡಿದ್ರ ಗುರು ಆಗ್ತನವರು ಕರುಣ.
ಏ ಬೇಡರ ಕಣ್ಣಪ್ಪನ ಕೈಯೋಳು ಬಾಣ ಶಿವಲಿಂಗದ ಗೀತೆ ನೋಡ ಭಕ್ತಿ ನೋಡಿ ಕಾಡಿನೊಳಗ ಉದಯ ಆಗ್ಯಾನ ಮುಕ್ಕಣ್ಣ.
ಬಾಣ ಹಚ್ಚಾನ ಕಳ್ಳ ಏ ಭಕ್ತಿಯಿಂದ ಹಿಡಿ ಗುರುವಿನ ಚರಣ ದೂರಾಗ ತದು ನಿನ್ನಯ ಮರಣ. ಅಷ್ಟಮದ ಸುಟ್ಟು ನಷ್ಟ ಮಾಡಿದ್ರ ಗುರು ಆಗ್ತನವರು ಕರುಣ.
ಏ ತೆರೆದ ನಿಂತ ಗುರು ಉಗ್ಗಾರ ಗಣ್ಣ ಶಿಷ್ಯಾಗ ಬೇಡ್ಯಾನ ವಚನ ಕೊಟ್ಟು ಗುರುವಿಗೆ ಹುಲಿ ಹಾಲ ಉಣಸ್ಯಾನು ಮಾಯ್ಕೊರ ಮಾಳಣ್ಣ.
ಕಣ್ಣ ಹುಲಿ ಹಾಲ ಗೆಳ್ಳ ಏ ಭಕ್ತಿಯಿಂದ ಹಿಡಿ ಗುರುವಿನ ಚರಣ ದೂರಾಗ ತಗೋ ನಿನ್ನಯ ಮರಣ. ಶ್ರಮದ ಸುಟ್ಟು ನಷ್ಟ ಮಾಡಿದ್ರ ಗುರು ಆಗ್ತನವರು ಕರುಣ.
ತೆರೆದ ನಿಂತ ಗುರು. ಸಭಾ ಪಂಡಿತರಲ್ಲಿ ವಿಜ್ಞಾಪನೆ
ಹೌದು.
ಏನ್ರಿಪ್ಪ ವಿಜ್ಞಾಪನೆ?
ಹಲೋ.
ಒಂದು ಮಾತು ಹೇಳುದದ ಮರಣ್ಣ,
ಏನ್ರಿಪ್ಪ ಮಾತ?
ಎಲ್ಲ ಬಲ್ಲವರಿಲ್ಲ ಬಲ್ಲವರು ಬಾಳಿಲ್ಲ, ಎಲ್ಲ ಬಲ್ಲವರಿಲ್ಲ ಬಲ್ಲವರು ಬಾಳಿಲ್ಲ, ಬಲ್ಲವರಿದ್ದು ಬಲವಿಲ್ಲ, ಸಾಹಿತ್ಯ ಎಲ್ಲರಲ್ಲಿಲ್ಲ ಸರ್ವಜ್ಞ ಅಂತ ಹೇಳಿದ್ರು.
ಇಲ್ಲ. ಹೇಳ್ಯಾರಲ್ರಿಪ್ಪ, ಇದೇ ಮಾತು ಯಾಕೆ ಹೇಳಿದ್ರಿಪ್ಪ ಅವರು?
ಎಲ್ಲ ಬಲ್ಲವರು ಎಲ್ಲ ಕಡೆ ಇರುವುದಿಲ್ಲ ಅಂತ ಹೇಳ್ಯಾರ.
ಹೇಳ್ಯಾರ ಹೇಳ್ಯಾರ.
ನಾವು ಈ ಸ್ಟೇಜಿನ ಮ್ಯಾಗ ನಮಗೆ ನಿಂದ್ರಿಸಿ ಹಾಡಕ್ ಹಚ್ಚಾರ ಅಂದ ಕೂಡಲೇ ನಾವು ಭಾಳ ದೊಡ್ಡವ್ರೇನೋ, ನಾವು
ಏ ದೊಡ್ಡವ್ರಲ್ರಿಪ್ಪ ನೀವಿಬ್ರು.
ಭಾಳ ಸಣ್ಣವ್ರಿದ್ದೀವಿ ನಾವು.
ಹೌದು
ದೈವಕ್ಕೆ ನಾವು ಮಕ್ಕಳಿದ್ದಂಗೆ ಬಾಗು ಮಸ್ತರಿಗೆ ಎಲ್ಲ ಅನುಭವ ಅದ.
ಹೌದು, ನೀವು ಮ್ಯಾನಿಂದವ್ರು ನಿಂತು ಮಾತಾಡೋರ್ ಮಕ್ಕಳು, ನಾನು ಹುಚ್ಚುಳು ಮಕ್ಕಳು ಮಾಡ್ರಿ.
ಏ ಇಲ್ಲೋ, ನಾವು ಹೆಂಗ ನಾವು ದೊಡ್ಡವ್ರಲ್ಲ ಅಂತ ಕೇಳಿದ್ರ, ಹಾಡವ್ರ ಬಾಯಿ ಕೆಳಗಿದ್ರೆ ಕೇಳೋರ್ ಕಿವಿ ಮ್ಯಾಗ ಇರ್ತದ ಅಂತ ಹೇಳ್ಯಾರ.
ಹ್ಮ್, ಹೆಂಗ್ರಿಪ್ಪ? ಹೌದಾ? ಹೆಂಗ್ರಿ?
ಹಾಡವ್ರ ಬಾಯಿ ಕೆಳಗಿದ್ರ ಕೇಳೋರ್ ಕಿವಿ ಮ್ಯಾಗ ಇರ್ತದ ಅಂತ ಹೇಳ್ಯಾರ.
ಹೌದಪ್ಪ ಹೌದು.
ಅದಕ್ಕ ಈ ಸ್ಟೇಜಿನ ಮ್ಯಾಗ ನಮಗ ನಿಂದ್ರಿಸ್ಯಾರ ಅಂದ ಕೂಡಲೇ ನಾವು ಭಾಳ ದೊಡ್ಡವ್ರಲ್ಲ.
ಹಾ, ಅಲ್ಲ ಅಲ್ಲ,
ನಾವು ಏನು ಹೇಳಬೇಕು ಏನು ಹಾಡಬೇಕು ಅದನ್ನೇ ಹಾಡಬೇಕು ನಾವು.
ಹೌದು.
ನಮ್ಮ ಸರಿಜೋಡಿ ಮೇಡಮ್ ಅವರು ಹೇಳಿದ್ರ ಅವರು,
ಹಲೋ.
ಏನ್ ಹೇಳ್ಯಾರಿ?
ನಾ ಅನ್ಬೇಡ ಪಿಚ್ಚಗಣ್ಣ ಪೀರ.
ಹೌದು,
ಇರ್ಲಿ ಮೇಡಮ್ ಅವರ, ನಿಮಗೊಂದು ವಿನಂತಿ ಅದ, ದಯವಿಟ್ಟು ಈ ನುಡಿ ಹಾಡಿರಿ, ಇನ್ನೊಮ್ಮೆ ಹಾಡಕ್ ಹೋಗಬೇಡ್ರಿ.
ಇಲ್ರಿ. ಏನ್ ವಿನಂತಿ? ಹೌದು, ಹಾ,
ಆ ಪಿಚ್ಚಗಣ್ಣ ಪೀರ ಅಂದ ಬಳಕ ಮತ್ತು ಪಿಚ್ಚಗಣ್ಣಿನ ಪೀರಿ ಒಬ್ಬಗೆ ಇರ್ಬೇಕೇ ಅಲ್ಲ ಮತ್ತ.
ಹೌದಾ?
ಆ
ಹಾ, ಬೀರಿಬೇಕಲ್ಲ.
ಮೇಡಮ್ ಅವ್ರ, ನೀವು ವಿಚಾರ ಮಾಡ್ಬೇಕು. ನೀವು ಸ್ಟೇಜ್ ಮ್ಯಾಗ ನಮಗೆ ನಿಂದ್ರಿಸಿ ಹಾಡಕ್ಕೆ ಹಚ್ಚಾರ ಅಂದ ಕೂಡಲೇ ನಾವು ಏನಾರೇ ಹಾಡಿದ್ರೆ ಏನಾರೇ ಹಾಡಿದ್ರೆ ಏನಾರೇ ಹೇಳಿದ್ರೆ ನಡೀತ ತಿಳ್ಕೊಂಡ್ರೇನು?
ಹೌದು. ಹೇ ಹೇ, ಕುಚ್ ಬಿ ನೈ.
ನಡೆಯಂಗಿಲ್ಲ. ಇಲ್ಲಿ ಎಂಥ ಮಾತುಗಳು ಹೇಳ್ಬೇಕಾಗ್ಯದ ನಾವು.
ಎಂತ ಮಾತು ಹೇಳ್ಬೇಕಾಗ್ಯದ್ರಿಪ್ಪ? ಸ್ವಲ್ಪ ಶಾಂತ ಇರ್ರಿಪ್ಪ.
ಸಭಾ ಶಾಂತರಿಪ್ಪ.
ಶಾಂತತೆನ ಕಾಪಾಡ್ರಿ.
ಹೌದು.
ಆ ಅನ್ನ ಪ್ರಸಾದ ಚಾಲು ಆಗ್ಯದ, ದಯವಿಟ್ಟು ಅನ್ನ ಪ್ರಸಾದ ಸ್ವೀಕಾರ ಮಾಡ್ಬೇಕಂತೇಳಿ ವಿನಂತಿ ಇರುತ್ತದೆ.
ಹಾ, ಹೌದು ಹೌದು. ಮಾಡೋರು ಮಾಡ್ರಿ, ಕೇಳೋರು ಕೇಳ್ರಿ.
ಗುರು ಉಗ್ಗಾರ ಗಣ್ಣ ಶಿಷ್ಯಾಗ ಬೇಡ
ಕಣ್ಣ ಬೇಡನ ಹುಲಿ ಹಾಲ ಕೇಳ, ಕುರಿಗ ಹುಲಿ ಹಾಲ ಉಳಿಸ್ಯಾಳ ಮೈಕೊರ್ಮ.
ವಚನ ಕೊಟ್ಟು ಗುರುವಿಗೆ ಮಾಯ್ಕೊರ ಮಾಳಣ್ಣ.
ಭಕ್ತಿಯಿಂದ ಗಿಡಿ ಗುರುವಿನ ಚರಣ ದೂರಾಗತದ ನಿರ್ಣಯ ಮರಣ. ಅಷ್ಟಮದ ಸುಟ್ಟು ನಷ್ಟ ಮಾಡಿದ್ರ ಗುರು ಆಗ್ತದವರು ಕರುಣ.
ಅಫಜಲಪುರ ನಂದು ಇರುವ ಬಾಗೋಡಿಸಿದ
ಇರುವ ಠಿಕಾಣ ಬಂಡಾರು ಬರಣ
ಶಿವನಿಗೆ ಶಿವರಾಯ ಕವನ ಬರೆಯತನ ಹಿಡಿದು ಗುರುವಿನ
ಹಿಡಿದು ಗುರುವಿನ ಚರಣ.
ಏ ಭಕ್ತಿಯಿಂದ ಗಿಡಿ ಗುರುವಿನ ಚರಣ ದೂರಾಗತದ ನಿರ್ಣಯ ಮರಣ.
ಚರಣ.
ಅಷ್ಟಮದ ಸುಟ್ಟು ನಷ್ಟ ಮಾಡಿದ್ರ ಗುರು ಆಗ್ತದವರು ಕರುಣ.
ಗಂಡು ಕುಲಕ್ಕ ಪಿಚ್ಚಗಣ ಪೀರ ಅಂದಾರ ಅಂದ ಬಳಕ ನಿಂಬಲಕ್ ಒಬ್ಬ ಪೀರ್ ಇರ್ತಾರ ಅಂತೇಳಿ ನಾ ಇಷ್ಟೇ ಅಂದಿನ ಕರೆ. ನಾ ಮಾತೇ ಏನೋ ಆಡಿಲ್ಲ ನಾನು.
ಹೌದು, ಇದ್ರ ಬಿಟ್ಟು ಮತ್ತೆ ನಂದಿಲ್ರಿ ನಾವು.
ನಾ ಏನು ಅಂದಿಲ್ಲ, ನಾನು ಮಾರ್ಗ ಮುಗಿದ ಬಳಕ ಮಾತು ಹೇಳವಿದ್ದೀನಿ ನಾನು.
ಹೌದು ಹೌದು.